Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ಸಂಖ್ಯಾ ಆಟ. ಹಿಂದಿನ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 59ರವರೆಗಿರುವ ಎಲ್ಲ ಲೆಕ್ಕಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಪೇಜ್ ನಂಬರ್ 60ರಿಂದ ಪೇಜ್ ನಂಬರ್ 69ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ಮೊದಲನೆಯದಾಗಿ ಒಗಟಿನ ಸಮಯವೆಂದು ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ 4 ಚೌಕಗಳನ್ನು ಕೊಟ್ಟಿದ್ದಾರೆ. 4 ಚೌಕಗಳಲ್ಲಿ ನಾವು ಸರಿಯಾದ ಸಂಖ್ಯೆಯನ್ನು ಬರೆಯಬೇಕು. ಇಲ್ಲಿ ಸಂಖ್ಯೆಯನ್ನು ಅಕ್ಷರಗಳಲ್ಲಿ ಬರೆಯಿರಿ ಎಂದು ಕೂಡ ಒಂದು ಬಾಕ್ಸನ್ನು ನೀಡಲಾಗಿದೆ. ಈಗ ನಾವು ಒಗಟನ್ನು ನೋಡೋಣ. ನಾನು 5 ಅಂಕಿಯ ಒಂದು ಪಾಲಿಂಡ್ರೋಮ್. ನಾನು ಒಂದು ಬೆಸ ಸಂಖ್ಯೆ. ನನ್ನ ಟಿ ಅಂಕಿಯು ನನ್ನ ಯು ಅಂಕಿಯ 2ರಷ್ಟಿದೆ. ನನ್ನ ಎಚ್ ಅಂಕಿಯು ನನ್ನ ಟಿ ಅಂಕಿಯ 2ರಷ್ಟಿದೆ. ನಾನು ಯಾರು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಯು ಎಂದರೆ ಯು ಬಾಕ್ಸನ್ನು ನೀವು ಗಮನಿಸಿ. ಯು ಎಂದರೆ ಬಿಡಿ ಸ್ಥಾನ, ಟಿ ಎಂದರೆ 10 ಹತ್ತರ ಸ್ಥಾನ, ಎಚ್ ಎಂದರೆ 100 ಎಂದು ಅರ್ಥ, 100ರ ಸ್ಥಾನ, TH ಎಂದರೆ ಸಾವಿರದ ಸ್ಥಾನ ಮತ್ತು TTH ಎಂದು ಕೊಡಲಾಗಿದೆ, ಇದು 10,000ದ ಸ್ಥಾನ. ಇಲ್ಲಿ ಈಗ ನಾವು ಸಂಖ್ಯೆಗಳನ್ನು ಗಮನಿಸಿದಾಗ ಇಲ್ಲಿ 5 ಅಂಕಿಯ ಒಂದು ಪಾಲಿಂಡ್ರೋಮ್ ಎಂದು ಹೇಳುತ್ತಿದ್ದಾರೆ. ಪಾಲಿಂಡ್ರೋಮ್ ಎಂದರೆ ಸಂಖ್ಯೆಯನ್ನು ನಾವು ಯಾವ ಬದಿಯಿಂದ ಓದಿದಾಗಲೂ ಕೂಡ ಅದೇ ಸಂಖ್ಯೆಯು ಬರಬೇಕು. ಅಂದರೆ ಉದಾಹರಣೆಯಾಗಿ 101ನ್ನು ನಾವು ತೆಗೆದುಕೊಂಡಾಗ ಎಡಬದಿಯಿಂದ ಕೂಡ 101 ಮತ್ತು ಬಲಬದಿಯಿಂದ ಕೂಡ ಓದಿದಾಗ 101 ಎಂದು ಭಾಸವಾಗುತ್ತದೆ. ಆ ರೀತಿಯ ಸಂಖ್ಯೆಗಳಿಗೆ ಪಾಲಿಂಡ್ರೋಮ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಇದು ಒಂದು ಬೆಸ ಸಂಖ್ಯೆ ಎಂದು ಕೂಡ ಕೇಳಿದ್ದಾರೆ. ಟಿ ಅಂಕಿಯು ಯು ಅಂಕಿಯ 2ರಷ್ಟಿದೆ. ಅಂದರೆ ಇಲ್ಲಿ ಟಿ ಎಂದರೆ 10ರ ಸ್ಥಾನ, ಯು ಸಂಖ್ಯೆ ಅಂದರೆ ಇಲ್ಲಿ ಬೆಸ ಸ್ಥಾನಕ್ಕಿಂತ 2ರಷ್ಟಿದೆ ಎಂದು ಅರ್ಥ. ಮತ್ತು ಎಚ್ ಅಂಕಿಯು, ಎಚ್ ಅಂಕಿ ಎಂದರೆ 100ರ ಸ್ಥಾನ, ಟಿ ಅಂಕಿಯ 2ರಷ್ಟಿದೆ ಎಂದು ಹೇಳಿದ್ದಾರೆ. ಅಂದರೆ ಇಲ್ಲಿ 100ರ ಸ್ಥಾನ 10ರ ಸ್ಥಾನಕ್ಕಿಂತಲೂ 2ರಷ್ಟಿದೆ ಎಂದು ಅರ್ಥವಾಗಿದೆ. ನಾನು ಯಾರು ಎಂದು ಕೇಳುತ್ತಿದ್ದಾರೆ. ಈಗ ನಾವು ಉತ್ತರವನ್ನು ನೋಡೋಣ. ಉತ್ತರ, ಪಾಲಿಂಡ್ರೋಮ್ ಸಂಖ್ಯೆ ಎಂದರೆ ಎಡದಿಂದ ಬಲಕ್ಕೂ ಬಲದಿಂದ ಎಡಕ್ಕೂ ಓದಿದರೂ ಒಂದೇ ರೀತಿ ಕಾಣುವ ಸಂಖ್ಯೆ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಈಗ ಸಂಖ್ಯೆಗಳನ್ನು ನೋಡೋಣ. ಇಲ್ಲಿ 5 ಅಂಕಿಯ ಒಂದು ಸಂಖ್ಯೆಯನ್ನು ನಾವು ಬಾಕ್ಸ್ನಲ್ಲಿ ತುಂಬಿದ್ದೇವೆ. ಇಲ್ಲಿ 10ರದ ಸ್ಥಾನ ಬಿಡಿ ಸ್ಥಾನಕ್ಕಿಂತ 2ರಷ್ಟಿದೆ ಮತ್ತು 100ರ ಸ್ಥಾನವೂ ಕೂಡ 10ರ ಸ್ಥಾನಕ್ಕಿಂತ 2ರಷ್ಟಿದೆ. ನೀವು ನೋಡಬಹುದು, 1ರ 2ರಷ್ಟು 2 ಮತ್ತು 2ರ 2ರಷ್ಟು ಎಂದರೆ 4 ಎಂದು ಅರ್ಥ. ಈ ರೀತಿಯಾಗಿ ನಾವು ತುಂಬಿದ್ದೇವೆ. ಇಲ್ಲಿ ಮುಂದಿನ ಅಂಕಿಯನ್ನು ನಾವು ಪಾಲಿಂಡ್ರೋಮ್ ಆದ್ದರಿಂದ 4ರ ನಂತರದ ಸಂಖ್ಯೆಯನ್ನು 4ರ ಪಕ್ಕದ ಸಂಖ್ಯೆ ಮೊದಲಿನ ಸಂಖ್ಯೆ 2 ಬಂದಿದೆ, ಆದ್ದರಿಂದ ನಾವು 2 ಎಂದು ಮತ್ತು 2ಕ್ಕಿಂತ ಹಿಂದಿನ ಸಂಖ್ಯೆ ನಮಗೆ 1 ಎಂದು ನಾವು ತೆಗೆದುಕೊಂಡಿದ್ದೇವೆ. ಆದ್ದರಿಂದ TTH ಇರುವಲ್ಲೂ ಕೂಡ ನಾವು 1 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಈಗ ನೀವು ನೋಡಬಹುದು, ಈ ಸಂಖ್ಯೆಯನ್ನು ನೀವು ಎಡದಿಂದ ಓದಿದರೂ ಒಂದೇ ಅಂಕಿ ಮತ್ತು ಬಲದಿಂದ ಓದಿದರೂ ಕೂಡ ಒಂದೇ ಅಂಕಿಯಾಗಿ ಕಾಣಿಸುತ್ತಿದೆ. ಇಲ್ಲಿ ನೀವು ಈಗ ನಾನು ಯಾರು ಎಂದು ಕೊಟ್ಟಿರುವ ಜಾಗದಲ್ಲಿ 12,421 ಬರೆಯಬೇಕು. ಇಲ್ಲಿ 1 2 4 2 1 ಮತ್ತು ಬಲಬದಿಯಿಂದ ಓದಿದಾಗಲೂ ಕೂಡ 1 2 4 2 1 ಎಂದು ಬಂದಿದೆ. ಇಲ್ಲಿ ಸಂಖ್ಯೆಯನ್ನು ಅಕ್ಷರಗಳಲ್ಲಿ ಬರೆಯಿರಿ ಎಂದು ಕೊಟ್ಟಿರೋ ಬಾಕ್ಸ್ನಲ್ಲಿ ಅಕ್ಷರಗಳಲ್ಲಿ ಅದೇ ಸಂಖ್ಯೆಯನ್ನು ಬರೆಯಿರಿ, 12,421. ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ಪ್ರತಿಭಾ 4, 7, 3 ಮತ್ತು 2 ಅಂಕಿಗಳನ್ನು ಬಳಸಿ ಅತಿ ಚಿಕ್ಕದಾದ ಮತ್ತು ಅತಿ ದೊಡ್ಡದಾದ 4 ಅಂಕಿಯ ಸಂಖ್ಯೆಗಳನ್ನು ರಚಿಸಿದಳು. ಅವುಗಳು ಕ್ರಮವಾಗಿ 2347 ಮತ್ತು 7432. ಈ ಎರಡು ಸಂಖ್ಯೆಗಳ ವ್ಯತ್ಯಾಸ 7432 ಮೈನಸ್ 2347 ಈಕ್ವಲ್ಸ್ ಟು 5085 ಆಗಿದೆ. ಈ ಎರಡು ಸಂಖ್ಯೆಗಳ ಮೊತ್ತ 9779 ಆಗಿದೆ. ಈಗ ನಾವು ಎ ಪ್ರಶ್ನೆ ನೋಡೋಣ. ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಹೆಚ್ಚಾಗಿರುವಂತೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ 4 ಅಂಕಿಯ ಸಂಖ್ಯೆಗಳನ್ನು ತೆಗೆದುಕೊಂಡು ಅತಿ ಚಿಕ್ಕ ಅಂಕಿಗಳ ಮತ್ತು ಅತಿ ದೊಡ್ಡ ಅಂಕಿಗಳ ವ್ಯತ್ಯಾಸ 5085ಕ್ಕಿಂತ ಹೆಚ್ಚಾಗಿರುವಂತೆ ಒಂದು ಸಂಖ್ಯೆಯನ್ನು ರಚಿಸಬೇಕು. ಮೊದಲನೆಯದಾಗಿ ಎ ಪ್ರಶ್ನೆಯ ಉತ್ತರ ನೋಡೋಣ. ನಾವು 4 ಅಂಕಿಯ ಸಂಖ್ಯೆಗಳನ್ನಾಗಿ 6, 2, 8, 7 ಈ 4 ಅಂಕಿಗಳನ್ನು ತೆಗೆದುಕೊಂಡಿದ್ದೇವೆ. ಈಗ ನಾವು ಈ ಅಂಕಿಗಳನ್ನು ಬಳಸಿಕೊಂಡು ದೊಡ್ಡ ಅಂಕಿಯನ್ನು ರಚಿಸಿದಾಗ 8762 ಬಂದಿದೆ. ಅಂದರೆ ಮೊದಲನೇ ದೊಡ್ಡ ಸಂಖ್ಯೆ 8, ಎರಡನೇ ದೊಡ್ಡ ಸಂಖ್ಯೆ 7, ಮೂರನೇ ದೊಡ್ಡ ಸಂಖ್ಯೆ 6 ಮತ್ತು ನಾಲ್ಕನೇ ದೊಡ್ಡ ಸಂಖ್ಯೆಯನ್ನಾಗಿ ನಾವು 2 ತೆಗೆದುಕೊಂಡಿದ್ದೇವೆ. ಇದು ಅತಿ ದೊಡ್ಡ ಸಂಖ್ಯೆಯಾಗಿದೆ. ಚಿಕ್ಕ ಸಂಖ್ಯೆಯನ್ನಾಗಿ ನಾವು 2678 ತೆಗೆದುಕೊಂಡಿದ್ದೇವೆ. 2, 6, 7, 8 ಇವುಗಳನ್ನು ನಾವು ಏರಿಕೆ ಕ್ರಮದಲ್ಲಿ ತೆಗೆದುಕೊಂಡು ಚಿಕ್ಕ ಸಂಖ್ಯೆಯನ್ನಾಗಿ ರಚಿಸಿದ್ದೇವೆ. ಈಗ ಇಲ್ಲಿ 8762ರಲ್ಲಿ 2678 ಕಳೆದಾಗ 6084 ಬಂದಿದೆ. ಈ ಸಂಖ್ಯೆ 5085ಕ್ಕಿಂತ ಹೆಚ್ಚಾಗಿದೆ ಎಂದು ನಾವು ಬರೆಯಬೇಕು. ಈಗ ಬಿ ಪ್ರಶ್ನೆ ನೋಡೋಣ. ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಕಡಿಮೆಯಾಗಿರುವಂತೆ ಎಂದು ಹೇಳಿದ್ದಾರೆ. ಈಗ ನಾವು ಅಂಕಿಗಳನ್ನು ತೆಗೆದುಕೊಂಡು ಅತಿ ಚಿಕ್ಕ ಸಂಖ್ಯೆ ಮತ್ತು ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಿಕೊಂಡು ಅವುಗಳ ವ್ಯತ್ಯಾಸ 5085ಕ್ಕಿಂತ ಕಡಿಮೆಯಾಗಿರುವಂತೆ ಸಂಖ್ಯೆಯನ್ನು ರಚಿಸಬೇಕು. ಬಿ ಉತ್ತರ ನೋಡಿ. 4 ಅಂಕಿಗಳು 6, 4, 8, 7 ಈ 4 ಅಂಕಿಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಈಗ ಈ ಎಲ್ಲ ಅಂಕಿಗಳನ್ನು ರಚಿಸಿ ದೊಡ್ಡ ಸಂಖ್ಯೆಯನ್ನು ರಚಿಸೋಣ. ದೊಡ್ಡ ಸಂಖ್ಯೆ 8764, ಅತಿ ಚಿಕ್ಕ ಸಂಖ್ಯೆ 4678 ಆಗಿದೆ. ಈಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆಯೋಣ.
8764 ಮೈನಸ್ 4678 ಈಕ್ವಲ್ಸ್ ಟು 4086. ಈ ಸಂಖ್ಯೆಯು 5085ಕ್ಕಿಂತ ಕಡಿಮೆಯಾಗಿದೆ. ಸಿ ಪ್ರಶ್ನೆ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತವು 9779ಕ್ಕಿಂತ ಹೆಚ್ಚಾಗಿರುವಂತೆ ಎಂದು ಕೊಟ್ಟಿದ್ದಾರೆ. ಈಗ ನಾವು 4 ಅಂಕಿಗಳನ್ನಾಗಿ 7, 2, 4, 5 ಈ 4 ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇವೆ. ದೊಡ್ಡ ಸಂಖ್ಯೆಯನ್ನು ರಚಿಸೋಣ. 7542. ಅತಿ ಚಿಕ್ಕ ಸಂಖ್ಯೆ 2457 ಆಗಿದೆ. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ 9999 ಬಂದಿದೆ. ಈ ಸಂಖ್ಯೆಯು 9779ಕ್ಕಿಂತ ಹೆಚ್ಚಾಗಿದೆ. ಡಿ ಪ್ರಶ್ನೆ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತವು 9779ಕ್ಕಿಂತ ಕಡಿಮೆಯಾಗಿರುವಂತೆ 4 ಅಂಕಿಯ ಸಂಖ್ಯೆಗಳನ್ನು ಮಾಡಿ. ಈಗ ನಾವು 4 ಅಂಕಿಗಳನ್ನಾಗಿ 6, 1, 4, 5 ಈ 4 ಅಂಕಿಗಳನ್ನು ತೆಗೆದುಕೊಂಡಿದ್ದೇವೆ. ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಿದಾಗ 6541 ಮತ್ತು ಅತಿ ಚಿಕ್ಕ ಸಂಖ್ಯೆ 1456 ಆಗಿದೆ. ಈ ಎರಡು ಅಂಕಿಗಳನ್ನು ಕೂಡಿಸಿದಾಗ 7997 ಉತ್ತರ ಬಂದಿದೆ. ಈ ಸಂಖ್ಯೆಯು 9779ಕ್ಕಿಂತ ಕಡಿಮೆಯಾಗಿದೆ. ಪ್ರಶ್ನೆ ನಂಬರ್ 2, ಅತಿ ಚಿಕ್ಕ ಮತ್ತು ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರೋಮ್ಗಳ ಮೊತ್ತ ಎಷ್ಟು, ಅವುಗಳ ವ್ಯತ್ಯಾಸವೇನು? ಉತ್ತರ, ಇಲ್ಲಿ ಅತಿ ಚಿಕ್ಕ 5 ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆ ಎಂದರೆ 10,001, ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆ ಎಂದರೆ 99,999 ಆಗಿದೆ. ಈಗ ನಾವು ಅವುಗಳ ಮೊತ್ತ ಮಾಡಬೇಕು. ಮೊತ್ತ ಎಂದರೆ ಕೂಡಿಸಬೇಕಾಗಿದೆ. ಕೂಡಿಸೋಣ. 10,001 ಪ್ಲಸ್ 99,999, ಎರಡು ಅಂಕಿಗಳನ್ನು ಕೂಡಿಸಿದಾಗ 1,10,000 ಬಂದಿದೆ. ಈಗ ಅವುಗಳ ವ್ಯತ್ಯಾಸ 99,999 ಮೈನಸ್ 10,001 ಕಳೆದಾಗ 89,998 ಬಂದಿದೆ. ಇದು ಅವುಗಳ ವ್ಯತ್ಯಾಸ. ಇಲ್ಲಿ ಅತಿ ಚಿಕ್ಕ 5 ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆ ಮತ್ತು ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರೋಮ್ ಸಂಖ್ಯೆಗಳನ್ನು ನೀವು ನೆನಪಿಟ್ಟುಕೊಳ್ಳಬೇಕು. ಪ್ರಶ್ನೆ ನಂಬರ್ 3, ಈಗ ಗಡಿಯಾರದಲ್ಲಿ ಸಮಯ 10:01 ಆಗಿದೆ. ಅಂದರೆ 10 ಗಂಟೆ 1 ನಿಮಿಷ. ಈ ಗಡಿಯಾರವು ಎಷ್ಟು ನಿಮಿಷಗಳ ಅಂತರದಲ್ಲಿ ಮುಂದಿನ ಪಾಲಿಂಡ್ರೋಮಿಕ್ ಸಮಯವನ್ನು ತೋರಿಸುತ್ತದೆ? ಇದರ ನಂತರದ ಸಮಯ ಎಷ್ಟು? ಈಗ 10 ಗಂಟೆ 1 ನಿಮಿಷದ ನಂತರ ಮುಂದಿನ ಪಾಲಿಂಡ್ರೋಮ್ ಸಮಯವನ್ನು ಈಗ ನಾವು ಬರೆಯಬೇಕು. ಉತ್ತರ, ಗಡಿಯಾರವು 70 ನಿಮಿಷಗಳ ಅಂತರದಲ್ಲಿ ಮುಂದಿನ ಪಾಲಿಂಡ್ರೋಮಿಕ್ ಸಮಯವನ್ನು ತೋರಿಸುತ್ತದೆ. ಇದರ ನಂತರದ ಸಮಯ 11 ಗಂಟೆ 11 ನಿಮಿಷವೆಂದು ನಾವು ಬರೆದಿದ್ದೇವೆ. ಅಂದರೆ ಇಲ್ಲಿ ನಾವು ಯಾವ ಬದಿಯಿಂದ ಓದಿದಾಗಲೂ ಕೂಡ ಸಂಖ್ಯೆಯು ಒಂದೇ ರೀತಿಯಾಗಿ ಬರಬೇಕು. ಇಲ್ಲಿ ಎಡಬದಿಯಿಂದ ಓದಿದಾಗಲೂ ಕೂಡ 1 1 1 1 ಮತ್ತು ಬಲಬದಿಯಿಂದ ಓದಿದಾಗಲೂ ಕೂಡ 1 1 1 1 ಎಂದು ತೋರಿಸುತ್ತಿದೆ. ಆದ್ದರಿಂದ ಸಮಯ 11 ಗಂಟೆ 11 ನಿಮಿಷ.
ಪ್ರಶ್ನೆ ನಂಬರ್ 4, 5683 ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ಎಷ್ಟು ಹಂತಗಳನ್ನು ತೆಗೆದುಕೊಳ್ಳುತ್ತದೆ? ಇಲ್ಲಿ ನಾವು 5683 ಎನ್ನುವ ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ಎಷ್ಟು ಹಂತಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ನೋಡೋಣ. ಉತ್ತರ, ಕೊಟ್ಟಿರುವ ಸಂಖ್ಯೆಯಲ್ಲಿ 5683 ಆಗಿದೆ. ಈ ಸಂಖ್ಯೆಯನ್ನು ಬಳಸಿ ನಾವು ಈಗ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ದೊಡ್ಡ ಸಂಖ್ಯೆ 8653 ಬಂದಿದೆ. ಅತಿ ಚಿಕ್ಕ ಸಂಖ್ಯೆ 3568. ಈಗ ನಾವು ಕಪ್ರೇಕರ್ ಸ್ಥಿರಾಂಕವನ್ನು ಹಂತಗಳಲ್ಲಿ ವಿವರಿಸೋಣ. ಹಂತ 1, ಈಗ ನಾವು ಅತಿ ದೊಡ್ಡ ಸಂಖ್ಯೆಯನ್ನು ಎ ಎಂದು, ಅತಿ ಚಿಕ್ಕ ಸಂಖ್ಯೆಯನ್ನು ಬಿ ಎಂದು ತೆಗೆದುಕೊಂಡಿದ್ದೇವೆ. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಕಳೆಯಬೇಕು. ಬಂದಿರುವ ಉತ್ತರ ಸಿ ಆಗಿ ನಮಗೆ ದೊರೆಯುತ್ತದೆ. ಈಗ 8653ರಲ್ಲಿ 3568ನ್ನು ಕಳೆದಾಗ 5085 ಬಂದಿದೆ. ಈಗ ನಾವು ಈ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಅಂದರೆ 5085 ಈ ಸಂಖ್ಯೆಯನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನಾಗಿ ಕಂಡುಹಿಡಿದು ಎ ಮತ್ತು ಬಿ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಬಂದಿರುವ ಉತ್ತರ 5085. ಈ ಅಂಕಿಗಳಿಂದ ನಾವು ಈಗ ದೊಡ್ಡ ಸಂಖ್ಯೆಯನ್ನು ರಚಿಸಿದಾಗ 8550 ಬಂದಿದೆ. ಚಿಕ್ಕ ಸಂಖ್ಯೆ 0 ಅಂದರೆ 558 ಎಂದು ಅರ್ಥ. ಈಗ 8550ರಲ್ಲಿ 558ನ್ನು ಕಳೆದಾಗ 7992 ಬಂದಿದೆ. ಈಗ ನಾವು ಈ ಉತ್ತರದಿಂದ ಅಂದರೆ 7992ರಿಂದ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ರಚಿಸಬೇಕು. 7992 ಅಂಕಿಗಳಾಗಿದ್ದಾವೆ. ಈಗ ಎ ಹಂತ 3ರಲ್ಲಿ ಎ ಈಗ ದೊಡ್ಡ ಸಂಖ್ಯೆಯನ್ನು ಬರೆಯೋಣ, 9972. ಚಿಕ್ಕ ಸಂಖ್ಯೆ ಬರೆದಾಗ 2799 ಬರುತ್ತದೆ. ಕಳೆದಾಗ 9972 ಮೈನಸ್ 2799 ಈಕ್ವಲ್ಸ್ ಟು 7173 ಬಂದಿದೆ. ಈಗ 7173 ಈ ನಾಲ್ಕು ಅಂಕಿಗಳನ್ನು ಬಳಸಿಕೊಂಡು ನಾವು ಹಂತ 4ರಲ್ಲಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ರಚಿಸಬೇಕು. ಈಗ ಎ ಸಂಖ್ಯೆ 7731, ಚಿಕ್ಕ ಸಂಖ್ಯೆ ಬಿ 1377 ಬಂದಿದೆ. ಕಳೆದಾಗ 7731 ಮೈನಸ್ 1377 ಈಕ್ವಲ್ಸ್ ಟು 6354. ಈಗ 6 3 5 4 ಈ ಸಂಖ್ಯೆಗಳನ್ನು ಬಳಸಿಕೊಂಡು ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಗಳನ್ನು ರಚಿಸೋಣ. ಹಂತ 5, ದೊಡ್ಡ ಸಂಖ್ಯೆ ಎ 6543, ಚಿಕ್ಕ ಸಂಖ್ಯೆ ಬಿ 3456 ಆಗಿದೆ. ಕಳೆದಾಗ 3087 ಉತ್ತರ. ಈಗ ನಾವು 3087ರಿಂದ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ಹಂತ 6ರಲ್ಲಿ ರಚಿಸಬೇಕು. ಎ ಈಕ್ವಲ್ಸ್ ಟು ದೊಡ್ಡ ಸಂಖ್ಯೆ 8730, ಬಿ ಚಿಕ್ಕ ಸಂಖ್ಯೆ 378 ಬಂದಿದೆ. ಕಳೆದಾಗ 8352. ಈಗ 8 3 5 2 ಇವುಗಳಿಂದ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ಹಂತ 7ರಲ್ಲಿ ರಚಿಸೋಣ. ಎ ದೊಡ್ಡ ಸಂಖ್ಯೆ 8532, ಬಿ ಈಕ್ವಲ್ಸ್ ಟು 2358. ಕಳೆದಾಗ 6174 ಬಂದಿದೆ. ಆದ್ದರಿಂದ ಇಲ್ಲಿ ಕಪ್ರೇಕರ್ ಸ್ಥಿರಾಂಕವನ್ನು 6174 ತಲುಪಲು 7 ಹಂತಗಳನ್ನು ಇಲ್ಲಿ ತೆಗೆದುಕೊಳ್ಳುತ್ತಿದೆ.
ಮುಂದಿನ ಪ್ರಶ್ನೆ, ಲೆಕ್ಕಾಚಾರ ಮಾಡಿ. ಸಾಧ್ಯವಿದ್ದಲ್ಲಿ ಮುಂದಿನ ಪ್ರತಿ ಸನ್ನಿವೇಶಕ್ಕೆ ಒಂದು ಉದಾಹರಣೆ ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಪ್ರತಿಯೊಂದು ಸನ್ನಿವೇಶಗಳಿಗೆ ಈಗ ನಾವು ಒಂದೊಂದು ಉದಾಹರಣೆಗಳನ್ನು ಬರೆಯೋಣ. ಮೊದಲನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಪ್ಲಸ್ 5 ಅಂಕಿಯ ಸಂಖ್ಯೆಗಳ ಮೊತ್ತ 90,250ಕ್ಕಿಂತ ಹೆಚ್ಚು ಎಂದು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಾವು ಈಗ ಎರಡು 5 ಅಂಕಿಯ ಸಂಖ್ಯೆಗಳನ್ನು ಕೂಡಿಸಿ 90,250ಕ್ಕಿಂತ ಹೆಚ್ಚು ಬರುವಂತೆ ಮಾಡಬೇಕು. ಉತ್ತರದಲ್ಲಿ ಇಲ್ಲಿ 5 ಅಂಕಿಯ ಸಂಖ್ಯೆಗಳು, ಮೊದಲನೇ ಸಂಖ್ಯೆ 42,345 ಎಂದು ನಾವು ತೆಗೆದುಕೊಂಡಿದ್ದೇವೆ. ಎರಡನೇ ಸಂಖ್ಯೆ 48,564. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಕೂಡಿಸಿದಾಗ 90,909 ಬಂದಿದೆ. ಇದು 90,250ಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ಇಲ್ಲಿ ಒಂದು ಸನ್ನಿವೇಶಕ್ಕೆ ನಾವು ಉದಾಹರಣೆಯನ್ನು ಬರೆದಿದ್ದೇವೆ. ಎರಡನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಪ್ಲಸ್ 3 ಅಂಕಿಯ ಸಂಖ್ಯೆಗಳ ಮೊತ್ತ 6 ಅಂಕಿಯ ಒಂದು ಸಂಖ್ಯೆಯಾಗಬೇಕು. ಈಗ ನಾವು 5 ಅಂಕಿಯ ಸಂಖ್ಯೆಯನ್ನಾಗಿ 99,850 ತೆಗೆದುಕೊಂಡಿದ್ದೇವೆ ಮತ್ತು 3 ಅಂಕಿಯ ಸಂಖ್ಯೆಯಾಗಿ 425 ತೆಗೆದುಕೊಂಡಿದ್ದೇವೆ. ಕೂಡಿಸಿದಾಗ ಇಲ್ಲಿ ನೀವು ನೋಡಬಹುದು 1,00,275. ಇದು ಒಂದು 6 ಅಂಕಿಯ ಸಂಖ್ಯೆ. ಮೂರನೇ ಸನ್ನಿವೇಶ, 4 ಅಂಕಿಯ ಸಂಖ್ಯೆ ಪ್ಲಸ್ 4 ಅಂಕಿಯ ಸಂಖ್ಯೆಗಳ ಮೊತ್ತ 6 ಅಂಕಿಯ ಒಂದು ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು ಎರಡು 4 ಅಂಕಿಯ ಸಂಖ್ಯೆಗಳನ್ನು ಬಳಸಿ 6 ಅಂಕಿಯ ಒಂದು ಸಂಖ್ಯೆಯನ್ನು ರಚಿಸಬೇಕು. 4 ಅಂಕಿಯ ಸಂಖ್ಯೆ 9,999 ಮತ್ತು ಇನ್ನೊಂದು ಸಂಖ್ಯೆಯನ್ನು ಕೂಡ 9,999 ಎಂದೇ ತೆಗೆದುಕೊಂಡಿದ್ದೇವೆ. ಇದು 4 ಅಂಕಿಯ ಅತಿ ದೊಡ್ಡ ಸಂಖ್ಯೆಯಾಗಿದೆ. ಈ ಎರಡು ಅಂಕಿಗಳನ್ನು ಕೂಡಿಸಿದಾಗಲೂ ಕೂಡ ನಮಗೆ ಇಲ್ಲಿ 6 ಅಂಕಿಯ ಸಂಖ್ಯೆ ದೊರೆಯುತ್ತಿಲ್ಲ. ಉತ್ತರ 19,998 ಬಂದಿದೆ. ಆದ್ದರಿಂದ ಸಾಧ್ಯವಿಲ್ಲ ಎಂದು ನಾವು ಬರೆಯಬೇಕು. ಸನ್ನಿವೇಶ 4 ನೋಡೋಣ. 5 ಅಂಕಿಯ ಸಂಖ್ಯೆ ಪ್ಲಸ್ 5 ಅಂಕಿಯ ಸಂಖ್ಯೆಗಳ ಮೊತ್ತ 6 ಅಂಕಿಯ ಒಂದು ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಈಗ 5 ಅಂಕಿಯ ಸಂಖ್ಯೆಯಾಗಿ 90,520 ಮತ್ತು ಇನ್ನೊಂದು 5 ಅಂಕಿಯ ಸಂಖ್ಯೆಯಾಗಿ 10,342 ತೆಗೆದುಕೊಂಡಿದ್ದೇವೆ. ಕೂಡಿಸಿದಾಗ 1,00,862 ಬಂದಿದೆ. ಇದು ಒಂದು 6 ಅಂಕಿಯ ಸಂಖ್ಯೆ. ಉದಾಹರಣೆಯನ್ನು ಬರೆದಿದ್ದೇವೆ. ಐದನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಪ್ಲಸ್ 3 ಅಂಕಿಯ ಸಂಖ್ಯೆಗಳ ಮೊತ್ತ 18,500 ಎಂದು ಕೊಟ್ಟಿದ್ದಾರೆ. ಈಗ ನಾವು 5 ಅಂಕಿಯ ಸಂಖ್ಯೆಯನ್ನಾಗಿ 17,860 ತೆಗೆದುಕೊಳ್ಳೋಣ ಮತ್ತು 3 ಅಂಕಿಯ ಸಂಖ್ಯೆಗಳನ್ನಾಗಿ 640 ತೆಗೆದುಕೊಂಡಿದ್ದೇವೆ. ಕೂಡಿಸಿದಾಗ ಉತ್ತರ 18,500 ಬಂದಿದೆ. ಇಲ್ಲೂ ಕೂಡ ಮೊತ್ತ 18,500 ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಉದಾಹರಣೆ ಸರಿಯಾಗಿದೆ. ಆರನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಮೈನಸ್ 5 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸ 56,503ಕ್ಕಿಂತ ಕಡಿಮೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಎರಡು 5 ಅಂಕಿಯ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ.
ಮೊದಲನೇ ಸಂಖ್ಯೆ 86,156, ಎರಡನೇ ಸಂಖ್ಯೆ 46,241, ಕಳೆದಾಗ 39,915 ಬಂದಿದೆ. ಇದು 56,503ಕ್ಕಿಂತ ಕಡಿಮೆಯಾಗಿದೆ. ಈಗ ಏಳನೇ ಉದಾಹರಣೆ, ಅಂದರೆ ಏಳನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಮೈನಸ್ 3 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸ 4 ಅಂಕಿಯ ಒಂದು ಸಂಖ್ಯೆಯಾಗಬೇಕು ಎಂದು ಕೊಟ್ಟಿದ್ದಾರೆ. 5 ಅಂಕಿಯ ಸಂಖ್ಯೆಯನ್ನಾಗಿ 10,212 ತೆಗೆದುಕೊಂಡಿದ್ದೇವೆ. 3 ಅಂಕಿಯ ಸಂಖ್ಯೆಯನ್ನಾಗಿ 841 ತೆಗೆದುಕೊಳ್ಳಲಾಗಿದೆ. ಈಗ ನೀವು ನೋಡಬಹುದು 9,371 ಉತ್ತರವಾಗಿದೆ. ಇದು ಒಂದು 4 ಅಂಕಿಯ ಸಂಖ್ಯೆ. ಎಂಟನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಮೈನಸ್ 4 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸ 4 ಅಂಕಿಯ ಒಂದು ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಈಗ 5 ಅಂಕಿಯ ಸಂಖ್ಯೆಯನ್ನು 13,684 ಎಂದು ತೆಗೆದುಕೊಂಡಿದ್ದೇವೆ. 4 ಅಂಕಿಯ ಸಂಖ್ಯೆಯನ್ನಾಗಿ 4,496 ತೆಗೆದುಕೊಳ್ಳಲಾಗಿದೆ. ಈಗ ಉತ್ತರ 9,188. ಇದು ಒಂದು 4 ಅಂಕಿಯ ಸಂಖ್ಯೆ. ಒಂಬತ್ತನೇ ಸನ್ನಿವೇಶ, 5 ಅಂಕಿಯ ಸಂಖ್ಯೆ ಮೈನಸ್ 5 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸ 3 ಅಂಕಿಯ ಒಂದು ಸಂಖ್ಯೆಯಾಗಬೇಕು. ಈಗ ನಾವು 5 ಅಂಕಿಯ ಸಂಖ್ಯೆಯನ್ನಾಗಿ 14,142 ಮತ್ತು ಇನ್ನೊಂದು 5 ಅಂಕಿಯ ಸಂಖ್ಯೆಯನ್ನಾಗಿ 13,950 ತೆಗೆದುಕೊಂಡಿದ್ದೇವೆ. ಉತ್ತರ 192 ಬಂದಿದೆ. ಇದು ಒಂದು 3 ಅಂಕಿಯ ಸಂಖ್ಯೆಯಾಗಿದೆ. ಈಗ ಸನ್ನಿವೇಶ 10 ನೋಡೋಣ. 5 ಅಂಕಿಯ ಸಂಖ್ಯೆ ಮೈನಸ್ 5 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸ 91,500 ಆಗಬೇಕು ಎಂದು ಹೇಳಿದ್ದಾರೆ. ಇಲ್ಲಿ 5 ಅಂಕಿಯ ಸಂಖ್ಯೆಯನ್ನಾಗಿ 99,999 ಮತ್ತು ಮೈನಸ್ ಎಂದು ತೆಗೆದುಕೊಂಡು 10,000 ತೆಗೆದುಕೊಂಡಿದ್ದೇವೆ. ಇಲ್ಲಿ ಉತ್ತರ 89,999 ಬಂದಿದೆ. ಅಂದರೆ 5 ಅಂಕಿಯ ಸಂಖ್ಯೆಯನ್ನು 5 ಅಂಕಿಯ ಸಂಖ್ಯೆಯನ್ನಾಗಿ ಕಳೆದಾಗ, ಅಂದರೆ 5 ಅಂಕಿಯ ಸಂಖ್ಯೆ ಮತ್ತು 5 ಅಂಕಿಯ ಸಂಖ್ಯೆಗಳ ವ್ಯತ್ಯಾಸವು 91,500 ಬರಲು ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ಸಾಧ್ಯವಿಲ್ಲ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, ಯಾವಾಗಲೂ, ಕೆಲವೊಮ್ಮೆ, ಎಂದಿಗೂ ಸಾಧ್ಯ ಇಲ್ಲ. ಈಗ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕೆಲವು ಹೇಳಿಕೆಗಳನ್ನು ಮುಂದೆ ನೀಡಿದೆ. ಇವುಗಳಲ್ಲಿ ಯಾವ ಹೇಳಿಕೆಗಳು ಯಾವಾಗಲೂ ಸರಿ, ಕೆಲವೊಮ್ಮೆ ಮಾತ್ರ ಸರಿ ಅಥವಾ ಎಂದಿಗೂ ಸಾಧ್ಯ ಇಲ್ಲ ಎಂದು ಯೋಚಿಸಿ, ಅನ್ವೇಷಿಸಿ ಮತ್ತು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ಏಕೆ ಹೀಗೆ ಯೋಚಿಸುವಿರಿ, ನಿಮ್ಮ ಕಾರಣಗಳನ್ನು ಬರೆಯಿರಿ, ಇವುಗಳನ್ನು ತರಗತಿಯಲ್ಲಿ ಚರ್ಚಿಸಿ ಎಂದು ಹೇಳಿದ್ದಾರೆ. ಪ್ರಶ್ನೆ ಎ ಅನ್ನು ನೋಡೋಣ. 5 ಅಂಕಿಯ ಸಂಖ್ಯೆ ಪ್ಲಸ್ 5 ಅಂಕಿಯ ಸಂಖ್ಯೆ 5 ಅಂಕಿಯ ಒಂದು ಸಂಖ್ಯೆಯನ್ನು ನೀಡುತ್ತದೆ. ಅಂದರೆ 5 ಅಂಕಿಯ ಸಂಖ್ಯೆಗೆ 5 ಅಂಕಿಯ ಸಂಖ್ಯೆಯನ್ನು ಕೂಡಿಸಿದಾಗ ಅದು 5 ಅಂಕಿಯ ಸಂಖ್ಯೆಯನ್ನೇ ನೀಡುತ್ತದೆ ಎಂದು ಇಲ್ಲಿ ಹೇಳುತ್ತಿದ್ದಾರೆ. ಉತ್ತರ ಇದು ಕೆಲವೊಮ್ಮೆ ಮಾತ್ರ ಸರಿ, ಅಂದರೆ ಕೆಲವೊಮ್ಮೆ ಮಾತ್ರ ಇದು ಸರಿಯಾಗಿರುತ್ತದೆ. ಉದಾಹರಣೆ ತೆಗೆದುಕೊಂಡಾಗ 11,000 ಪ್ಲಸ್ 22,000 ಇವೆರಡು 5 ಅಂಕಿಯ ಸಂಖ್ಯೆಗಳು ಕೂಡಿಸಿದಾಗ 33,000 ಬಂದಿದೆ. ಇಲ್ಲಿ ಕೆಲವೊಮ್ಮೆ ಇದು ಸಾಧ್ಯವಾಗುವುದಿಲ್ಲ, ಅಂದರೆ ಕೆಲವೊಂದು ಸಾರಿ ಇದು ಸಾಧ್ಯವಾಗುವುದಿಲ್ಲವೆಂದು ಕೂಡ ಬರೆದಿದ್ದೇವೆ. ಯಾವಾಗ ಸಾಧ್ಯವಾಗುವುದಿಲ್ಲವೆಂದು ನಾವು ಉದಾಹರಣೆಯನ್ನು ಬರೆದಿದ್ದೇವೆ.
50,000 ಪ್ಲಸ್ 50,000 ಇವೆರಡೂ ಕೂಡ 5 ಅಂಕಿಯ ಸಂಖ್ಯೆಗಳಾಗಿದ್ದಾವೆ. ಆದರೆ ಕೂಡಿಸಿದಾಗ 1 ಲಕ್ಷ ಬರುತ್ತಿದೆ. 5 ಅಂಕಿಯ ಸಂಖ್ಯೆ ಮತ್ತು 5 ಅಂಕಿಯ ಸಂಖ್ಯೆ ಈ ಎರಡು 5 ಅಂಕಿಯ ಸಂಖ್ಯೆಗಳನ್ನು ಕೂಡಿಸಿದಾಗ 6 ಅಂಕಿಯ ಸಂಖ್ಯೆ ಬರುತ್ತಿದೆ. ಆದ್ದರಿಂದ ಇಲ್ಲಿ ಕೆಲವೊಂದು ಸಾರಿ ಇದು ಸಾಧ್ಯವಿಲ್ಲ ಎಂದು ಬರೆದಿದ್ದೇವೆ. ಬಿ ಪ್ರಶ್ನೆ, 4 ಅಂಕಿಯ ಸಂಖ್ಯೆ ಪ್ಲಸ್ 2 ಅಂಕಿಯ ಸಂಖ್ಯೆ 4 ಅಂಕಿಯ ಒಂದು ಸಂಖ್ಯೆಯನ್ನು ನೀಡುತ್ತದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ನೋಡೋಣ. ಉತ್ತರ ಇದು ಕೆಲವೊಮ್ಮೆ ಮಾತ್ರ ಸರಿ. ಉದಾಹರಣೆ, 4 ಅಂಕಿಯ ಸಂಖ್ಯೆಯನ್ನಾಗಿ 1000 ಮತ್ತು 2 ಅಂಕಿಯ ಸಂಖ್ಯೆಯನ್ನಾಗಿ 22 ತೆಗೆದುಕೊಂಡಿದ್ದೇವೆ. 1022 ಬಂದಿದೆ. ಇದು ಕೆಲವೊಮ್ಮೆ ಮಾತ್ರ ಸರಿ. ಸಿ ಪ್ರಶ್ನೆ, 4 ಅಂಕಿಯ ಸಂಖ್ಯೆ ಪ್ಲಸ್ 2 ಅಂಕಿಯ ಸಂಖ್ಯೆ 6 ಅಂಕಿಯ ಒಂದು ಸಂಖ್ಯೆಯನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ. 4 ಅಂಕಿಯ ಸಂಖ್ಯೆಗೆ 2 ಅಂಕಿಯ ಸಂಖ್ಯೆಯನ್ನು ಕೂಡಿಸಿ ನಾವು 6 ಅಂಕಿಯ ಸಂಖ್ಯೆಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಎಂದಿಗೂ ಸಾಧ್ಯವಿಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ ಡಿ, 5 ಅಂಕಿಯ ಸಂಖ್ಯೆ ಮೈನಸ್ 5 ಅಂಕಿಯ ಸಂಖ್ಯೆ 5 ಅಂಕಿಯ ಒಂದು ಸಂಖ್ಯೆಯನ್ನು ನೀಡುತ್ತದೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಇದು ಕೂಡ ಕೆಲವೊಮ್ಮೆ ಮಾತ್ರ ಸರಿ. ಉದಾಹರಣೆಯಿಂದ ವಿವರಿಸೋಣ. 50,000ದಲ್ಲಿ 25,000ವನ್ನು ಕಳೆದಾಗ 25,000 ಬಂದಿದೆ. ಅಂದರೆ 5 ಅಂಕಿಯ ಸಂಖ್ಯೆಯಲ್ಲಿ 5 ಅಂಕಿಯ ಸಂಖ್ಯೆಯನ್ನು ಕಳೆದಾಗ ಉತ್ತರವು ಕೂಡ ನಮಗೆ ಇಲ್ಲಿ 5 ಅಂಕಿಯ ಸಂಖ್ಯೆಯೇ ಬಂದಿದೆ. ಇದು ಕೆಲವೊಮ್ಮೆ ಮಾತ್ರ ಸರಿ. ಈ ಪ್ರಶ್ನೆ 5 ಅಂಕಿಯ ಸಂಖ್ಯೆ ಮೈನಸ್ 2 ಅಂಕಿಯ ಸಂಖ್ಯೆ 3 ಅಂಕಿಯ ಒಂದು ಸಂಖ್ಯೆಯನ್ನು ನೀಡುತ್ತದೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ 5 ಅಂಕಿಯ ಸಂಖ್ಯೆಯಿಂದ ನಾವು 2 ಅಂಕಿಯ ಸಂಖ್ಯೆಯನ್ನು ಕಳೆದಾಗ 3 ಅಂಕಿಯ ಸಂಖ್ಯೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಎಂದಿಗೂ ಸಾಧ್ಯವಿಲ್ಲ ಎಂದು ನಾವು ಬರೆಯಬೇಕು. ಲೆಕ್ಕಾಚಾರ ಮಾಡಿ. ನಾವು ಕೆಲವು ಸರಳ ಅಂದಾಜುಗಳನ್ನು ಮಾಡೋಣ. ಇದು ಒಂದು ಮೋಜಿನ ಅಭ್ಯಾಸವಾಗಿದೆ ಮತ್ತು ನಮ್ಮ ಸುತ್ತಮುತ್ತಲಿನ ಬಗೆ ಬಗೆಯ ಸಂಖ್ಯೆಗಳನ್ನು ತಿಳಿದುಕೊಳ್ಳುವುದು ವಿನೋದಮಯವಾಗಿದೆ ಎಂಬುದನ್ನು ನೀವು ಕಂಡುಕೊಳ್ಳುವಿರಿ. ಈ ಮುಂದಿನ ಪ್ರಶ್ನೆಗಳಿಗೆ ಉತ್ತರವು ನಿಖರವಾದ ಸಂಖ್ಯೆಯಾಗಿರಬೇಕು ಎಂಬುದರಲ್ಲಿ ನಮಗೆ ಆಸಕ್ತಿ ಇಲ್ಲ ಎಂಬುದು ನೆನಪಿನಲ್ಲಿರಲಿ. ನೀವು ಅಂದಾಜಿಸುವ ವಿಧಾನಗಳನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ ಎಂದು ತಿಳಿಸಿದ್ದಾರೆ. ಇಲ್ಲಿ ನಾವು ಎಲ್ಲ ಪ್ರಶ್ನೆಗಳಿಗೆ ಅಂದಾಜಿನಲ್ಲಿ ಉತ್ತರಿಸಬೇಕು. ಇಲ್ಲಿ ಈಗ ಪ್ರಶ್ನೆ ನಂಬರ್ 1ರಲ್ಲಿ ಮುಂದಿನ ಸಂದರ್ಭದಲ್ಲಿ ನೀವು ನಡೆಯುವ ಹೆಜ್ಜೆಗಳ ಸಂಖ್ಯೆಯನ್ನು ತಿಳಿಸಿ ಎಂದು ಹೇಳುತ್ತಿದ್ದಾರೆ. ಎ ಪ್ರಶ್ನೆ, ನೀವು ಕುಳಿತಿರುವ ಸ್ಥಳದಿಂದ ತರಗತಿಯ ಬಾಗಿಲಿಗೆ. ಇಲ್ಲಿ ನೀವು ಕುಳಿತಿರುವ ಸ್ಥಳದಿಂದ ತರಗತಿಯ ಬಾಗಿಲಿಗೆ ಇರುವ ಅಂದಾಜು ಹೆಜ್ಜೆಗಳ ಅಳತೆಯನ್ನು ಬರೆಯಬೇಕು. ಇಲ್ಲಿ ನಾವು ಅಂದಾಜು ಉತ್ತರಗಳನ್ನು ಬರೆದಿದ್ದೇವೆ. ನೀವು ಕೂಡ ಅಂದಾಜು ಉತ್ತರಗಳನ್ನು ಇಲ್ಲಿ ಬೇರೆ ಬೇರೆಯಾಗಿ ಬರೆಯಬಹುದು. ಇಲ್ಲಿ ಕುಳಿತಿರುವ ಸ್ಥಳದಿಂದ ತರಗತಿಯ ಬಾಗಿಲಿಗೆ ಇರುವ ಅಂತರ ನಾವು ಅಂದಾಜು 50 ಹೆಜ್ಜೆಗಳು ಎಂದು ಬರೆದಿದ್ದೇವೆ. ಬಿ ಪ್ರಶ್ನೆ, ಶಾಲೆಯ ಮೈದಾನವನ್ನು ಒಂದು ಸುತ್ತಲು. ಇಲ್ಲಿ ಶಾಲೆಯ ಮೈದಾನವನ್ನು ಒಂದು ಸುತ್ತು ಸುತ್ತಲು ನಿಮಗೆ ಎಷ್ಟು ಹೆಜ್ಜೆಗಳ ಅವಶ್ಯಕತೆ ಇದೆ, ಅಂದರೆ ಎಷ್ಟು ಹೆಜ್ಜೆಗೆ ನೀವು ತಲುಪುತ್ತೀರಿ ಎಂದು ಬರೆಯಬೇಕು. ಅಂದಾಜು 2000 ಹೆಜ್ಜೆಗಳು ಎಂದು ನಾವು ಬರೆದಿದ್ದೇವೆ. ಸಿ ಪ್ರಶ್ನೆ, ನಿಮ್ಮ ತರಗತಿಯ ಬಾಗಿಲಿನಿಂದ ಶಾಲೆಯ ಗೇಟಿನವರೆಗೆ. ಇಲ್ಲಿ ತರಗತಿಯ ಬಾಗಿಲಿನಿಂದ ಶಾಲೆಯ ಗೇಟಿನವರೆಗೆ ಅಂದಾಜು 1500 ಹೆಜ್ಜೆಗಳು ಎಂದು ನಾವು ಬರೆದಿದ್ದೇವೆ. ಡಿ ಪ್ರಶ್ನೆ, ನಿಮ್ಮ ಶಾಲೆಯಿಂದ ನಿಮ್ಮ ಮನೆಗೆ. ಇಲ್ಲಿ ಅಂದಾಜು 3500 ಹೆಜ್ಜೆಗಳು ಎಂದು ಬರೆದಿದ್ದೇವೆ. ಇಲ್ಲಿ ನೀವು ನೆನಪಿಟ್ಟುಕೊಳ್ಳಿ, ಅಂದಾಜು ಹೆಜ್ಜೆಗಳು ದೂರದ ಮೇಲೆ ಆಧಾರವಾಗಿದೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಉದಾಹರಣೆಯಾಗಿ.
ಪ್ರಶ್ನೆ ನಂಬರ್ 2, ನಿಮ್ಮ ಕಣ್ಣುಗಳನ್ನು ನೀವು ಎಷ್ಟು ಬಾರಿ ಮಿಟುಕಿಸುತ್ತೀರಿ ಅಥವಾ ಎಷ್ಟು ಬಾರಿ ಉಸಿರಾಡುತ್ತೀರಿ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಕಣ್ಣು ಮಿಟುಕಿಸುವುದು ಅಥವಾ ಉಸಿರಾಡುವ ಸಂಖ್ಯೆಗಳನ್ನು ಅಂದಾಜಿನಲ್ಲಿ ಬರೆಯಬೇಕು. ಎ ಒಂದು ನಿಮಿಷದಲ್ಲಿ 16 ಬಾರಿ ಕಣ್ಣುಗಳನ್ನು ಮಿಟುಕಿಸಬಹುದು ಅಥವಾ ಉಸಿರಾಡಬಹುದು ಎಂದು ನಾವು ಬರೆದಿದ್ದೇವೆ. ಬಿ ಪ್ರಶ್ನೆ, ಒಂದು ಗಂಟೆಯಲ್ಲಿ ಅಂದರೆ ಒಂದು ಗಂಟೆಯಲ್ಲಿ 60 ನಿಮಿಷವಿರುತ್ತದೆ. 60 ಗುಣಿಸು 60 ಅಂದರೆ 960 ಬಾರಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಒಂದು ನಿಮಿಷಕ್ಕೆ ಇಲ್ಲಿ 16 ಬಾರಿ ಉಸಿರಾಡುತ್ತಿದ್ದೀರಿ. ಅಂದರೆ ಒಂದು ಗಂಟೆಯಲ್ಲಿ, ಒಂದು ಗಂಟೆಗೆ 60 ನಿಮಿಷವಿರುತ್ತದೆ. ಒಂದು ನಿಮಿಷಕ್ಕೆ 16 ಎಂದರೆ 60 ನಿಮಿಷಕ್ಕೆ ಎನ್ನುವಾಗ ನಾವು 16ನ್ನು 60ರಿಂದ ಗುಣಿಸಿ 960 ಬಾರಿ ಎಂದು ಬರೆದಿದ್ದೇವೆ. ಒಂದು ದಿನದಲ್ಲಿ ಎಂದು ಕೇಳಿದ್ದಾರೆ. ಈಗ ನಾವು ಒಂದು ದಿನದಲ್ಲಿ 24 ಗಂಟೆಗಳು. ಇಲ್ಲಿ ಒಂದು ಗಂಟೆಯಲ್ಲಿ ನಾವು 960 ಬಾರಿ ಉಸಿರಾಡುತ್ತಿದ್ದೇವೆ. 960 ಬಾರಿಗೆ ನಾವು ಈಗ 24ರಿಂದ ಗುಣಿಸಬೇಕು. ಗುಣಿಸಿದಾಗ 23,040 ಬಂದಿದೆ. ಆದ್ದರಿಂದ 23,040 ಬಾರಿ ಕಣ್ಣು ಮಿಟುಕಿಸುತ್ತೇವೆ ಎಂದು ಇಲ್ಲಿ ಬರೆದಿದ್ದೇವೆ. ಪ್ರಶ್ನೆ ನಂಬರ್ 3 ಎ ಕೆಲವು ಸಾವಿರ ಸಂಖ್ಯೆಗಳಲ್ಲಿ ಇರುವ, ಅಂದರೆ ಕೆಲವು ಸಾವಿರ ಸಂಖ್ಯೆಗಳಲ್ಲಿ ಇರುವ ವಸ್ತುಗಳನ್ನು ಹೆಸರಿಸಬೇಕು. ಬಿ ಪ್ರಶ್ನೆಯಲ್ಲಿ 10,000ಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿರುವ ನಿಮ್ಮ ಸುತ್ತಲಿನ ಕೆಲವು ಸಂಖ್ಯೆಗಳನ್ನು ಅಥವಾ ಕೆಲವು ವಸ್ತುಗಳನ್ನು ಹೆಸರಿಸಿ ಎಂದು ಇಲ್ಲಿ ಹೇಳುತ್ತಿದ್ದಾರೆ. ಮೊದಲನೆಯದಾಗಿ ಸಾವಿರ ಸಂಖ್ಯೆಯಲ್ಲಿ ಇರುವಂಥದ್ದು ಮರಗಿಡಗಳು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ಬೇರೆ ಉದಾಹರಣೆಗಳನ್ನು ಬೇಕಾದರೂ ಬರೆದುಕೊಳ್ಳಬಹುದು. ಬಿ ಪ್ರಶ್ನೆಯಲ್ಲಿ 10,000ಕ್ಕಿಂತಲೂ ಹೆಚ್ಚಿಗೆ ಇರುವ ವಸ್ತುಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಮೋಟಾರ್ ಮತ್ತು ಬೈಕುಗಳು ಎಂದು ನಾವು ಬರೆದಿದ್ದೇವೆ. ಇಲ್ಲೂ ಕೂಡ ನೀವು ಬೇರೆ ಉದಾಹರಣೆಗಳನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಉತ್ತರವನ್ನು ಅಂದಾಜು ಮಾಡಿ. 30 ಸೆಕೆಂಡುಗಳಲ್ಲಿ ಉತ್ತರವನ್ನು ಊಹಿಸಲು ಪ್ರಯತ್ನಿಸಿ. ನೀವು ಊಹಿಸಿದ ಉತ್ತರವನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಪರಿಶೀಲಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಮೊದಲನೆಯದಾಗಿ ನಿಮ್ಮ ಗಣಿತ ಪುಸ್ತಕದಲ್ಲಿರುವ ಪದಗಳ ಸಂಖ್ಯೆ, ಅಂದರೆ ಅಂದಾಜು ಎಷ್ಟು ಪದಗಳಿರಬಹುದು ಎಂದು ಕೇಳುತ್ತಿದ್ದಾರೆ. ಎ 5,000, ಬಿ 5,000ಕ್ಕಿಂತ ಕಡಿಮೆ, ಅಂದರೆ 5,000ಕ್ಕಿಂತ ಹೆಚ್ಚು, 5,000ಕ್ಕಿಂತ ಕಡಿಮೆ ಎಂದು ಕೊಟ್ಟಿದ್ದಾರೆ. ನಾವು 5,000ಕ್ಕಿಂತ ಹೆಚ್ಚು ಎಂದು ಬರೆದಿದ್ದೇವೆ. ಎರಡನೇ ಪ್ರಶ್ನೆಯಲ್ಲಿ ಬಸ್ನಲ್ಲಿ ಪ್ರಯಾಣಿಸಿ ಶಾಲೆಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ 200ಕ್ಕಿಂತ ಹೆಚ್ಚು, 200ಕ್ಕಿಂತ ಕಡಿಮೆ. 200ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ಒಂದು ಬಸ್ನಲ್ಲಿ ಪ್ರಯಾಣಿಸಬಹುದು. ಆದ್ದರಿಂದ 200ಕ್ಕಿಂತ ಕಡಿಮೆ ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 3, 5 ಜನರಿಗೆ ಸಾಕಾಗುವಷ್ಟು ಹಣ್ಣಿನ ಕಸ್ಟರ್ಡ್ ಮಾಡಲು ರೋಷನ್ ಹಾಲು ಮತ್ತು 3 ಬಗೆಯ ಹಣ್ಣುಗಳನ್ನು ಖರೀದಿಸಲು ಬಯಸುತ್ತಾನೆ. ಇದರ ಬೆಲೆ 100 ಆಗಬಹುದು ಎಂದು ಅವನು ಅಂದಾಜಿಸುತ್ತಾನೆ. ನೀವು ಅವನ ಮಾತನ್ನು ಒಪ್ಪುತ್ತೀರಾ? ಹೌದು ಅಥವಾ ಇಲ್ಲ, ಏಕೆ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಉತ್ತರ ಬರೆಯೋಣ. ಹೌದು, 100 ರೂಪಾಯಿಗಳಲ್ಲಿ 5 ಜನರಿಗೆ ಕಸ್ಟರ್ಡ್ ತಯಾರಿಸಬಹುದು. 5 ವಿದ್ಯಾರ್ಥಿಗಳಿಗೆ ಕಸ್ಟರ್ಡ್ ತಯಾರಿಸಲು ಅಗತ್ಯವಿರುವ ಪದಾರ್ಥಗಳು: ಹಾಲು 1 ಲೀಟರ್, ಕಸ್ಟರ್ಡ್ ಪೌಡರ್ 5 ಟೇಬಲ್ spoon, ಸಕ್ಕರೆ 5 ಟೇಬಲ್ ಸ್ಪೂನ್, 2 ಬಾಳೆಹಣ್ಣು, 1 ಸೇಬು, 1 ಕಿತ್ತಳೆ. ಈ ಎಲ್ಲ ಸಾಮಗ್ರಿಗಳನ್ನು ನಾವು 100 ರೂಪಾಯಿಗಳಲ್ಲಿ ಖರೀದಿಸಬಹುದು ಎಂದು ಬರೆದಿದ್ದೇವೆ.
ನಾಲ್ಕನೇ ಪ್ರಶ್ನೆ, ಗಾಂಧಿನಗರ ಅಂದರೆ ಗುಜರಾತ್ನಲ್ಲಿದೆ ಮತ್ತು ಕೋಹಿಮಾ ನಾಗಾಲ್ಯಾಂಡ್ನಲ್ಲಿದೆ ಎಂದು ಕೊಟ್ಟಿದ್ದಾರೆ. ನಡುವಿನ ದೂರವನ್ನು ಅಂದಾಜು ಮಾಡಿ. ಸುಳುಹು, ಈ ನಗರಗಳನ್ನು ಗುರುತಿಸಲು ಭಾರತದ ನಕ್ಷೆಯನ್ನು ನೋಡಿ ಎಂದು ಹೇಳಿದ್ದಾರೆ. ಇಲ್ಲಿ ಅಂದಾಜು ಉತ್ತರವನ್ನು ನಾವು ಬರೆಯಬೇಕು. ಗಾಂಧಿನಗರ ಮತ್ತು ಕೋಹಿಮಾ ನಡುವಿನ ಅಂದಾಜು ದೂರ 2600 ಕಿಲೋಮೀಟರ್ಗಳು ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 5, ಶೀತಲ್ 6ನೇ ತರಗತಿಯಲ್ಲಿದ್ದಾಳೆ ಮತ್ತು ಶಾಲೆಯಲ್ಲಿ ಈ ದಿನದವರೆಗೆ ಸುಮಾರು 13,000 ಗಂಟೆ ಕಾಲ ಕಳೆದಿದ್ದೇನೆ ಎಂದು ಹೇಳುತ್ತಾಳೆ. ನೀವು ಅವಳ ಮಾತನ್ನು ಒಪ್ಪುತ್ತೀರಾ? ಹೌದು ಅಥವಾ ಏಕೆ ಇಲ್ಲ ಎಂದು ಕೇಳುತ್ತಿದ್ದಾರೆ. ಉತ್ತರ ನೋಡೋಣ. ಇಲ್ಲ, ಒಪ್ಪಲು ಸಾಧ್ಯವಿಲ್ಲ. ಏಕೆಂದರೆ ಒಂದು ವರ್ಷದಲ್ಲಿ ಅಂದಾಜು ಸುಮಾರು 200 ದಿನಗಳ ಕಾಲ ವಿದ್ಯಾರ್ಥಿಗಳು ಶಾಲೆಗೆ ಹೋಗುತ್ತಾರೆ. ಪ್ರತಿದಿನ ಶಾಲೆಯಲ್ಲಿ ಕಳೆದ ಸಮಯ ಗಂಟೆಗಳಲ್ಲಿ ಅಂದರೆ ಅಂದಾಜು 7 ಗಂಟೆ. ಒಬ್ಬ ವಿದ್ಯಾರ್ಥಿ ಕಳೆಯುವ ಸಮಯ 7 ಗುಣಿಸು 200 ಅಂದರೆ 200 ದಿನ ಮತ್ತು ಒಂದು ದಿನಕ್ಕೆ 7 ಗಂಟೆ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಬೇಕು. 7 ಗುಣಿಸು 200 ಎಂದರೆ 1400 ಗಂಟೆಗಳು. 6 ವರ್ಷದಲ್ಲಿ ಒಬ್ಬ ವಿದ್ಯಾರ್ಥಿ ಕಳೆಯುವ ಸಮಯ 6 ಗುಣಿಸು 1400 ಅಂದರೆ ಇಲ್ಲಿ ಒಂದು ವರ್ಷಕ್ಕೆ 1400 ಗಂಟೆಯಾದರೆ 6 ವರ್ಷಕ್ಕೆ 6ನ್ನು ನಾವು 1400ಕ್ಕೆ ಗುಣಿಸಬೇಕು. 6 ಗುಣಿಸು 1400 ಎಂದರೆ ಅಂದಾಜು 8400 ಗಂಟೆಗಳಾಗಿವೆ. ಇಲ್ಲಿ ಶೀತಲ್ 13,000 ಗಂಟೆ ಕಾಲ ಕಳೆದಿದ್ದೇನೆ ಎಂದು ಹೇಳುತ್ತಿದ್ದಾಳೆ. ಆದ್ದರಿಂದ ನಾವು ಇಲ್ಲ, ಒಪ್ಪಲು ಸಾಧ್ಯವಿಲ್ಲ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 6, ಹಿಂದಿನ ಕಾಲದಲ್ಲಿ ಯಾವುದೇ ಸಾರಿಗೆ ವ್ಯವಸ್ಥೆ ಇಲ್ಲದ ಕಾರಣ ಜನರು ದೂರದ ಸ್ಥಳಗಳಿಗೆ ಕಾಲ್ನಡಿಗೆಯಲ್ಲೇ ಹೋಗುತ್ತಿದ್ದರು. ಸಾಮಾನ್ಯ ವೇಗದಲ್ಲಿ ನೀವು ನಡೆಯುತ್ತೀರಿ ಎಂದು ಭಾವಿಸಿದರೆ ಮುಂದಿನ ಸಂದರ್ಭಗಳಲ್ಲಿ ನೀವು ಪ್ರಯಾಣಿಸಲು ಸರಿಸುಮಾರು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಿ ಎಂದು ಅಂದಾಜಿಸಿ. ಇಲ್ಲಿ ನಾವು ಅಂದಾಜು ಗಂಟೆಗಳನ್ನು ಬರೆಯಬೇಕು. ಇಲ್ಲಿ ಎ ಪ್ರಶ್ನೆ ನೋಡೋಣ. ಪ್ರಸ್ತುತ ಸ್ಥಳದಿಂದ ಅಂದರೆ ನಿಮ್ಮ ಪ್ರಸ್ತುತ ಸ್ಥಳದಿಂದ ನಿಮಗೆ ಇಷ್ಟವಾದ ಸಮೀಪದ ಒಂದು ಸ್ಥಳ. ಇಲ್ಲಿ ನಿಮ್ಮ ಇಷ್ಟದ ಒಂದು ಸ್ಥಳಕ್ಕೆ ನಿಮ್ಮ ಪ್ರಸ್ತುತ ಸ್ಥಳದಿಂದ ತಲುಪಲು ಎಷ್ಟು ಗಂಟೆ ಬೇಕು ಎಂದು ಬರೆಯಬೇಕು. ಇಲ್ಲಿ ನಾನು ಅಂದಾಜು 8 ಗಂಟೆ ಎಂದು ಬರೆದಿದ್ದೇನೆ. ಬಿ ಪ್ರಶ್ನೆ, ನಿಮ್ಮ ಪ್ರಸ್ತುತ ಸ್ಥಳದಿಂದ ಯಾವುದೇ ನೆರೆಯ ರಾಜ್ಯದ ರಾಜಧಾನಿ, ನೆರೆಯ ರಾಜ್ಯದ ರಾಜಧಾನಿಗೆ ಪ್ರಸ್ತುತ ಸ್ಥಳದಿಂದ ಅಂದಾಜು ಎಷ್ಟು ಗಂಟೆಯಲ್ಲಿ ನಾವು ಹೋಗಬಹುದು ಎಂದು ಬರೆಯಬೇಕು. ಇಲ್ಲಿ ಉತ್ತರ ಅಂದಾಜು 65 ಗಂಟೆ. ಸಿ ಪ್ರಶ್ನೆ, ಭಾರತದ ದಕ್ಷಿಣದ ತುದಿಯಿಂದ ಭಾರತದ ಉತ್ತರದ ತುದಿ ಅಂದರೆ ಭಾರತದ ದಕ್ಷಿಣದ ತುದಿಯಿಂದ ಭಾರತದ ಉತ್ತರದ ತುದಿಗೆ ತಲುಪಲು ಅಂದಾಜು 750 ಗಂಟೆ ಬೇಕು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಪ್ರಶ್ನೆ 7ನ್ನು ಗಮನಿಸಿ. ಈ ರೀತಿಯ ಕೆಲವು ಅಂದಾಜಿಸುವ ಪ್ರಶ್ನೆಗಳನ್ನು ರಚಿಸಿರಿ ಮತ್ತು ನಿಮ್ಮ ಸಹಪಾಠಿಗಳಿಗೆ ಸವಾಲು ಹಾಕಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಈ ಪ್ರಶ್ನೆಗೆ ಉತ್ತರಿಸುವ ಅವಶ್ಯಕತೆ ಇಲ್ಲ, ಇದು ಒಂದು ಚಟುವಟಿಕೆಯಾಗಿದೆ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 60ರಿಂದ ಪೇಜ್ ನಂಬರ್ 69ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 6ನೇ ತರಗತಿ ಗಣಿತ ಭಾಗ 1 ಮತ್ತು ಭಾಗ 2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠದ ಪ್ರಶ್ನೋತ್ತರಗಳಿಗಾಗಿ 6ನೇ ತರಗತಿ ಗಣಿತ ಭಾಗ 1 ಪ್ಲೇಲಿಸ್ಟನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.